ನಮಸ್ಕಾರ ಸ್ನೇಹಿತರೆ, ನಿನ್ನೆ ತುಮಕೂರಿನ ನೂತನ ಹೈಟೆಕ್ ಬಸ್ ನಿಲ್ದಾಣದ ಬಗ್ಗೆ ವಿಡಿಯೋವೊಂದನ್ನು ಮಾಡಿ, ಈ ಬಸ್ ನಿಲ್ದಾಣಕ್ಕೆ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸ್ ಹೆಸರನ್ನು ಇಟ್ಟಿರುವಂಥದ್ದು ಸೂಕ್ತವಲ್ಲ. ಈ ಬಸ್ ನಿಲ್ದಾಣಕ್ಕೆ ತುಮಕೂರು ಜಿಲ್ಲೆಯ ಅಸ್ಮಿತೆಯನ್ನು ಬಿಂಬಿಸುವಂತಹ, ತುಮಕೂರು ಜಿಲ್ಲೆಯ ಸಾಧಕರ ಹೆಸರನ್ನು, ತುಮಕೂರು ಜಿಲ್ಲೆಯ ಐಡೆಂಟಿಟಿಯನ್ನು ಕಾಣಿಸುವಂತಹ ಹೆಸರಿಡಬೇಕು ಅಂತೇಳಿ ಪ್ರತಿಪಾದಿಸಿದ್ದಿ. ಕಾಕತಾಳೀಯವೆಂದರೆ ನಿನ್ನೆ ದಿವಂಗತ ದೇವರಾಜ ಅರಸರ ಜಯಂತಿ ಕೂಡ ಇತ್ತು. ದಿ ಹಿಂದುಳಿದ ವರ್ಗಗಳ ಹರಿಕಾರರಾದ ದೇವರಾಜ ಅರಸರ ಬಗ್ಗೆ ನಮ್ಮ ಯಾವ ವಿರೋಧವೂ ಇಲ್ಲ. ಆದರೆ ಅವರು ರಾಜ್ಯ ಮಟ್ಟದ ನಾಯಕರು. ತುಮಕೂರು ಜಿಲ್ಲೆಗೆ ಅವರನ್ನು ಸೀಮಿತಗೊಳಿಸೋದು ಬೇಡ. ಮೈಸೂರು, ಅವರು ಹುಟ್ಟಿದ ಅವಿಭಜಿತ ಜಿಲ್ಲೆ ಮೈಸೂರಿಗೆ ಇಡಿ, ಚಾಮರಾಜನಗರ ಬಸ್ ನಿಲ್ದಾಣಕ್ಕೆ ಅವರ ಹೆಸರನ್ನು ಇಡಿ, ಆದರೆ ತುಮಕೂರಿನ ಬಸ್ ನಿಲ್ದಾಣಕ್ಕೆ ಸ್ಥಳೀಯರ ಹೆಸರನ್ನೇ ಇಡಿ ಅಂತ ಹೇಳುವಂಥದ್ದು ನಮ್ಮ ವಿಡಿಯೋ ಉದ್ದೇಶ ಆಗಿತ್ತು. ಹಾಗಿದ್ದರೆ ಈ ತುಮಕೂರಿನ ಬಸ್ ನಿಲ್ದಾಣಕ್ಕೆ ಸ್ಥಳೀಯರಾದಂತಹ, ಸ್ಥಳೀಯ ಅಸ್ಮಿತೆಯನ್ನು ಬಿಂಬಿಸುವಂತಹ ಯಾರ ಹೆಸರನ್ನು ಇಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಪರಿಶೀಲನೆ ಮಾಡೋಣ ಬನ್ನಿ. ಸಾಂಸ್ಕೃತಿಕ ವೀರ, ಜನಪದ ದೈವ, ವೀರ್ಗಾರ ಜುಂಜಪ್ಪ ಬಸ್ ನಿಲ್ದಾಣ ಅಂತ ಹೇಳ್ಬೋದು. ಯಾಕೆಂದರೆ ಜುಂಜಪ್ಪ ನಾಡಿನ ಪ್ರಸಿದ್ಧ ಜನಪದ ದೈವವಾಗಿದ್ದಾರೆ. ಜನಪದ ಪುರಾಣವಾಗಿ ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನವಾಗುತ್ತಿರುವಂತಹ ಮಹಾ ವ್ಯಕ್ತಿಯಾಗಿದ್ದಾರೆ. ಬರೀ ಪುರಾಣವಲ್ಲ, ಕಾಲ್ಪನಿಕ ವ್ಯಕ್ತಿಯಲ್ಲ ಜುಂಜಪ್ಪ, ಐತಿಹಾಸಿಕ ವ್ಯಕ್ತಿಯಾಗಿ ಕೂಡ ಪಶು ಸಂಪತ್ತಿನ ಒಡೆಯನಾಗಿ ಬಹಳ ಪ್ರಸಿದ್ಧವಾದಂತಹ ದೈವವಾಗಿದ್ದಾರೆ. ನಾಡಿನ ಸಾಂಸ್ಕೃತಿಕ ವೀರ ಜುಂಜಪ್ಪ ಮೂಲತಃ ಬುಡಕಟ್ಟು ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿದ್ದು, ಕುಂಚಿಟಿಗ ಒಕ್ಕಲಿಗ ಸಮುದಾಯದಲ್ಲಿ ಬೆಳೆದು ಜಾತ್ಯತೀತ ನಾಯಕನಾಗಿ ರೂಪಿತರಾಗಿದ್ದಾರೆ.
ಮೊದಲೇ ನೆನು ದೇವೆಲ್ಲೋ ಮಧುನಾರಿ ವೀರಾನ ಮದುಗುದು ಗುಡ್ಡದ ಕಲಿವಿರೋ. ಮದುಗುದುನೇ ಗುಡ್ಡದ ಕಲಿವಿರು ಜುಂಜಪು ನಿನ್ನ ಮೊದಲೇ ಸೊಲ್ಲಾಗೆ ನೆನುದೆವು. ಅಪ್ಪನ ನೆನುದಾರೆ ತಪ್ಪೆಲ್ಲ ತಾಕಿಲ್ಲ, ಸರ್ಪ ಕಚಿದುರೇ ಇಸುವಿಲ್ಲೋ. ಸರ್ಪನೇ ಕಚ್ಚಿದುರೇ ಇಸುವಿಲ್ಲು ಕಳುವಾರಳ್ಳಿ ಅಪ್ಪಾಡಿದು ಮಾತೋ ಊಸಿಯಿಲ್ಲೋ. ದೇವೂರ ನೆನುದಾರೆ ದಾವೋತಿ ನಮಗಿಲ್ಲೋ, ಹಾವು ಕಚ್ಚಿದುರೆ ಈಸುವಿಲ್ಲೋ. ಹಾವೂನೇ ಕಚ್ಚಿದುರೆ ಇಸುವಿಲ್ಲು ಬೇವಿನಳ್ಳಿ ಹರುಸಾಡಿದು ಮಾತು ಊಸಿಯಿಲ್ಲೋ.
ಓ ಮಾರು ಮಾರೆಂದರೆ ಮಾರುನೋರು ಗೊಲ್ಲೋರು ಮನಿಯಕು ದೊಡ್ಡೋನು ಹೆಚ್ಚಿನ ಕುಲುದೋನು ಪಚ್ಚೆದು ಬೆಡಗಿನೋನು ಮಾರಿ ಕುಲುದೋನು ಮೊಲ್ಲಜಿ ಒಲುದೋನು ಉತ್ತುತ್ತಲುಟ್ಟುದೋನು ಸುತ್ತಳು ಜಡಿಯನು ಕಾಲಿನ ಪೆಂಟೆ ಕಲು ವೀರ ಮೈಕುದು ಗೌಡ ಒಮ್ಮು ಸುದಲಿ ಪಡುದೋನು ಮೂಡಲುದಿಯೋನು ಮುಂದುಲು ಸುಣದೋನು ಹಿಂದುಲು ಕಾರುಣದೋನು ಗೆಜ್ಜೆ ಸರಪುಳಿಯೋರು ಏಳಪ್ಪನು ಮಕ್ಕಳು ಕೊಂಕಿ ಜರ್ಮಲೆ ಸಿತೂರು ದೇವೂರಟ್ಯಾಗೆ ಬಾಳೆರಂತೋ ಶಿವುನೇ ಬಾಳೆರಂತೋ. ಹಳ್ಳಿಗೆ ಹರಿಕಾರ ದಿಲ್ಲಿಗೋಲೆಕಾರ ಗೊಲ್ಲೂರು ಜುಂಜಪ್ಪ ಬಲಿಗಾರೆಂಬ ಸುದ್ದಿ ದಿಲ್ಲಿ ಬಾಗುಲುಗೆ ಹರುದವೋ.
ಆತ್ಮೀಯ ನೋಡುಗರೆ, ತುಮಕೂರು ಬಸ್ ನಿಲ್ದಾಣಕ್ಕೆ ಜುಂಜಪ್ಪ ಬಸ್ ನಿಲ್ದಾಣ ಅಂತ ಹೆಸರಿಡಲಿಕ್ಕೆ ನಿಮ್ಮ ಒಪ್ಪಿಗೆ ಇದೆ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಜೈ ಜುಂಜಪ್ಪ ಅಂತ ಕಾಮೆಂಟ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ನಾಳೆ ಮತ್ತೊಂದು ಹೆಸರನ್ನು ಜುಂಜಪ್ಪ ಬಿಟ್ಟರೆ ಮತ್ತೆ ಇನ್ಯಾರ ಹೆಸರನ್ನು ಇಡ್ಬೋದು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡೋಣ. ಎಲ್ರಿಗೂ ನಮಸ್ಕಾರ.